ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ನೂತನ ಧ್ಯಾನ ಮಂದಿರವನ್ನು ಚನ್ನರಾಯಪಟ್ಟಣದ ಕುವೆಂಪು ನಗರದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಪುರಸಭಾ ಸದಸ್ಯ ನವೀನ್ ಧ್ವಜಾರೋಹಣ ಮಾಡಿದರು. ರಾಜಯೋಗಿ ಬ್ರಹ್ಮಕುಮಾರ ಪ್ರಾಣೇಶಣ್ಣ, ಸಮಾಜ ಸೇವಕ ನಿವೃತ್ತ ಶಿಕ್ಷಕ ನಾಗರಾಜು, ನಿವೃತ್ತ ಜಿಲ್ಲಾಧಿಕಾರಿ ನಾಗಪ್ಪ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಮೋಹನಕುಮಾರಿ ಅಕ್ಕ, ಸಂಜನಾ ಅಕ್ಕ ಹಾಗೂ ಡಿವೋಟಿಸ್ಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜಯೋಗಿ ಪ್ರಾಣೇಶಣ್ಣ ಮಾತನಾಡಿದ್ದಾರೆ.
ವಿಶ್ವಸಂಸ್ಥೆಯಲ್ಲಿ ಸ್ವ ನಮ್ಮದೇ ಒಂದು ಬ್ರಾಂಚ್ ಇದೆ. ಈಶ್ವರಿ ವಿಶ್ವಸಂಸ್ಥೆಯಲ್ಲಿ ಇದು ವಿಶೇಷವಾಗಿ ಸದಸ್ಯನಾಗಿದೆ ಪ್ರಪ್ರಥಮವಾಗಿ, ನಂತರ ಒಂದು ಸಲಹಾಗಾರನಾಗಿ ಸೇವೆ ಸಲ್ಲಿಸ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು? ಪ್ರತಿಯೊಬ್ಬನಿಗೆ ಏನ್ ಬೇಕಾಗಿದೆ? ಹಗಲು ರಾತ್ರಿ ಕಷ್ಟಪಡ್ತಾರೆ. ಯಾರನ್ನೇ ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಕಷ್ಟಪಡ್ತೀವಿ, ರೆಸ್ಟ್ ಇಲ್ಲ ರೆಸ್ಟ್ ಇಲ್ಲ ರೆಸ್ಟ್ ಇಲ್ಲ. ಏನಕ್ಕೆ ಬೇಕು? ಎರಡನೇದು ಶಾಂತಿ ಬೇಕು, ಮೂರನೇದು ಸಂತೋಷ ಬೇಕು. ಈ ಮೂರು ಇದ್ರೆ ಆರೋಗ್ಯ ಗ್ಯಾರಂಟಿ. ಈ ಮೂರಿಗೆ ಹೋದ್ರೆ ಆರೋಗ್ಯ ಹೋಯ್ತು. ಈಗ ಹಾಸನದಲ್ಲಿ ಜಿಲ್ಲೆನಲ್ಲಿ ಆ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ, ಒಂದು ಪತ್ರಿಕೆಯಲ್ಲಿ ಬರ್ತಾ ಇದೆ. ಅಂದ್ರೆ ಎಲ್ಲಿಂದ ಬರ್ತಿದೆ ಸಮಸ್ಯೆಗಳು? ಯಾವ ಕಡೆಯಿಂದ ಬರ್ತದೆ? ಹೊರಗಿಂದ ಬರ್ತಾ ಇಲ್ಲ, ಕರೋನಾದಿಂದ ಬರಲಿಲ್ಲ, ಬಂದಿದ್ದು ನಮ್ಮ ಮನಸ್ಸಿಂದ.
ಕಾನ್ಶಿಯಸ್ ಮೈಂಡ್ ನಮ್ಮ ನಡವಳಿಕೆಗಳನ್ನ, ನಮ್ಮ ಥಾಟ್ಸ್ ಅನ್ನ ಯಾವ ರೀತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಯಾವ ರೀತಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ ನಾವಿರುವಂತಹ ವಾತಾವರಣದಲ್ಲಿ ಅನ್ನೋದ್ರ ಬಗ್ಗೆ ಆ ವ್ಯಕ್ತಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಅದು ಸುಮಾರು ಕಡಿಮೆ ಅಂದ್ರೂ ಅದು ನಾನೂರೈವತ್ತು ಪುಟಗಳ ಪುಸ್ತಕ. ಅದು ನಂಗೆ ಒಂದು ಇಪ್ಪತ್ತು ಪೇಜ್ ಅದನ್ನ ಪ್ರಿಂಟ್ ತಗೊಂಡು ಓದಕ್ ಶುರು ಮಾಡಿದಾಗ ತುಂಬಾ ವಿಚಾರಗಳನ್ನ ಬರೆದಿದ್ದಾರೆ. ಅವರು ತುಂಬಾ ಧ್ಯಾನದಲ್ಲಿ ಮಗ್ನರಾಗಿ ಧ್ಯಾನಾವಸ್ಥೆಯಲ್ಲಿ ಆದಂತಹ ಬದಲಾವಣೆಗಳನ್ನ ಅವರು ಅನುಭೂತಿ ಮಾಡಿ ಬರೆದಿದ್ದಾರೆ. ಸುಮ್ಮನೆ ಪುಸ್ತಕದ ಬದನೆಕಾಯಿ ತರ ಆ ವ್ಯಕ್ತಿ ಬರೆದಿಲ್ಲ. ಜೀವನಕ್ಕೆ ಎಷ್ಟು ಅತ್ಯವಶ್ಯಕ. ಅವರು ಕೆಲವು ಪ್ರಯೋಗಗಳನ್ನು ಮಾಡಿದ್ದಾರೆ. ಹೇಗೆ ಪಾಸಿಟಿವ್ ಥಾಟ್ಸ್, ಪಾಸಿಟಿವ್ ವೈಬ್ರೇಷನ್ ಇಂದ ಒಂದು ನಾವು ತಯಾರು ಮಾಡಿರುವಂತಹ, ನಾವೇ ಬೇಯಿಸಿರುವ ಅನ್ನ ನೆಗೆಟಿವ್ ವೈಬ್ರೇಷನ್ ಕೊಟ್ಟಾಗ ಹೇಗಾಗತ್ತೆ, ಪಾಸಿಟಿವ್ ವೈಬ್ರೇಷನ್ ಕೊಟ್ಟಾಗ ಹೇಗಾಗತ್ತೆ, ನ್ಯೂಟ್ರಲ್ ವೈಬ್ರೇಷನ್ ಕೊಟ್ಟಾಗ ಹೇಗಾಗತ್ತೆ.